ಸಿ, ಡ್ರೈವಿಂಗ್ ಮಾಡ್ತಾ ಈ ಥರ ಎಲ್ಲ ತಿನ್ನಬಾರ್ದು.
ಚಾಮಿಕಾಂಗ್.
Hello friends, welcome back to my YouTube channel. ಈ ಒಂದು ವ್ಲಾಗ್ ಬಂದು ನಾವು ಲಾಸ್ಟ್ ವೀಕು ಊರಿಗೆ ಅಂತ ಹೋಗಿದ್ವಿ, ಏಕಾದಶಿ ಹಬ್ಬ ಮಾಡೋದಕ್ಕಾಗಿ. ಒಂದು 2 ಡೇಸ್ ಅಂತ ಅಷ್ಟೇ ಹೋಗಿದ್ದಿದ್ದು. ಸೊ ಆ ಒಂದು ವ್ಲಾಗ್ನ ಏನು ಶೂಟ್ ಮಾಡ್ಕೊಂಡಿದ್ದೆ ಅದನ್ನು ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಪೃಥ್ವಿಕ್ ಸ್ಕೂಲ್ನ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡಿದ್ವಿ. ಫ್ರೈಡೇ ಹೋಗಿ ಸಂಡೇ ಬರೋಣ ಅಂತ ಹೇಳಿ. ಸೊ ಯಾವುದೇ ಒಂದು ಟ್ರಾವೆಲ್ ಇರ್ಬೋದು, ನಮ್ಮದು ಡೈಲಿ ರೊಟೀನ್ ಮಾತ್ರ ಚೇಂಜಸ್ ಆಗೋದಿಲ್ಲ. ಸೊ ಎಲ್ಲ ಥರದ ಕೆಲಸಗಳನ್ನ ಮುಗಿಸಿ, ಹಾಗೆಯೇ ಬ್ರೇಕ್ಫಾಸ್ಟ್ನ ಮುಗಿಸಿ, ಎಲ್ಲ ಮುಗಿಸ್ಕೊಂಡೇ ನಾವು ಹೋಗಬೇಕು ಅಂತ ಹೇಳಿ. ನಾವೇನಾದರೂ ಟ್ರಾವೆಲ್ ಮಾಡ್ತೀವಿ ಅಂತ ಹೇಳಿದ್ರೆ, ನಾವೆಲ್ಲಾದರೂ ಹೋಗಿ ಬಂದಾದಮೇಲೆ ಮನೆಯಲ್ಲಿ ತುಂಬ ಕೆಲಸಗಳಿದ್ದರೆ ತುಂಬಾ ಸ್ಟ್ರೆಸ್ ಫೀಲ್ ಆಗ್ತಾ ಇರುತ್ತೆ. ಹಾಗಾಗಿ ಮುಂಚೆನೇ ಎಲ್ಲ ಕೆಲಸ ಮುಗಿಸ್ಕೊಂಡೇ ನಾನು ಟ್ರಾವೆಲ್ ಮಾಡುವಂಥದ್ದು. ನನಗೆ ಮತ್ತೆ ರಿಟರ್ನ್ ಬಂದಮೇಲೆ ಮನೇಲೆಲ್ಲ ಗಜಿಬಿಜಿ ಕಾಣಿಸಿದ್ರೆ ನನಗೆ ಒಂಥರ ಟೆನ್ಷನ್ ಆ್ಯಂಡ್ ಸ್ಟ್ರೆಸ್ ಫೀಲ್ ಆಗ್ತಾ ಇರುತ್ತೆ. ಸೊ ಬ್ರೇಕ್ಫಾಸ್ಟಿಗೆ ಅಂತ ಹೇಳಿ ಚಿತ್ರಾನ್ನನ ಮಾಡಿಕೊಂಡು ಅವನ್ನ ಸ್ಕೂಲಿಗೆ ಕಳಿಸಿದ್ದೆ. ಸೊ ಇದೇ ಚಿತ್ರಾನ್ನನ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡಿಕೊಂಡ್ರೆ ನಮಗೆ ಊರಿಗೆ ಹೊರಡೋಕ್ಕಿಂತ ಮುಂಚೆ ತಿಂದು ಕೂಡ ಹೋಗ್ಬೋದು. ಇನ್ ಕೇಸ್ ಜಾಸ್ತಿ ಇತ್ತು ಅಂತಂದರೆ ಬಾಕ್ಸಿಗೆ ಕೂಡ ಕ್ಯಾರಿ ಮಾಡ್ಬೋದು ಅಂತ ಹೇಳಿ. ಸೊ ಏನಾದರೂ ಟ್ರಾವೆಲ್ ಮಾಡ್ತೀವಿ ಅಂತ ಅಂದರೆ ಮಕ್ಕಳಿಗೆ ಬೇಕಾಗಿರೋದನ್ನು ನಾವು ಫಸ್ಟ್ ಎತ್ತಿಟ್ಕೊಳ್ಬೇಕಾಗತ್ತೆ. ಹಾಗೆಯೇ 2 ಡೇಸಿಗೆ ನಮ್ಮ ಲಡ್ಡುಗೆ ಬೇಕಾಗಿರುವಂಥ ಸೆರ್ಲಾಕ್ ಪೌಡರು, ಗೀ ಅಂದರೆ ನಮಗೆ ಅಲ್ಲಿ ಸಿಗತ್ತೆ, ಬಟ್ ಲಾಸ್ಟ್ ಟೈಮ್ ಹೋದಾಗ ನನಗೆ ಸಿಕ್ಕಿರಲಿಲ್ಲ. ಹಾಗಾಗಿ ಅದನ್ನು ಕೂಡ ಪ್ಯಾಕ್ ಮಾಡಿಕೊಂಡು ಅವ್ರ ಫುಡ್ ಏನೇನಿರುತ್ತೆ ಟ್ರಾವೆಲಿಂಗಲ್ಲಿ ಅದನ್ನು ನಾನು ಕ್ಯಾರಿ ಮಾಡೋದಕ್ಕೆ. ಸೊ ಎಲ್ಲ ಪ್ಯಾಕಿಂಗ್ಗಳಿರುತ್ತೆ. ನಾವು 2 ಡೇಸ್ಗೆ ಹೋಗ್ತೀವಿ ಅಂದರೂ ಕೂಡ ಮಕ್ಕಳ ಜೊತೆ ಹೋದರೆ ಪ್ಯಾಕಿಂಗ್ ಜಾಸ್ತಿನೇ ಇರುತ್ತೆ. ಏನಕ್ಕೆ ಅಂತ ಅಂದರೆ ಒಂದು ದಿನಕ್ಕೆ ಅವ್ರಿಗೆ 2 or 3 pairs of dress ಇಡಬೇಕಾಗತ್ತೆ. ಹಾಗೆ ಅವ್ರಿಗೆ ಏನೇನು ಬೇಕಾಗತ್ತೆ ಮೆಡಿಸಿನ್ಸು ಎಲ್ಲನೂ ನಾವು ಪ್ಯಾಕ್ ಮಾಡಿ ಹೊರಡೋವಂಥದ್ದು. ಪೃಥ್ವಿ ಕೂಡ ಬಂದಿದ್ದ, ಸೊ ಹಾಗಾಗಿ ಹೊರಟ್ವಿ. ಸೊ ಹೊರಡೋಷ್ಟೊತ್ತಿಗೆ ಈವ್ನಿಂಗ್ 4 ಓ ಕ್ಲಾಕ್ ಆಗಿಬಿಟ್ಟಿತ್ತು. ಸೊ ಸ್ಕೂಲಿಂದ ಬಂದಿದ ತಕ್ಷಣ ಅವ್ನು ತುಂಬ ಟಯರ್ಡಿಂಗ್ ಆಗಿರ್ತಾನೆ. ಬಂದಿದ ತಕ್ಷಣ ಒಂದು ಸ್ವಲ್ಪ ಹೊತ್ತು ನಿದ್ರೆ ಮಾಡ್ತಾಯಿದ್ದ. ಆ್ಯಕ್ಚುಲಿ ಇಬ್ಬರು ಕೂಡ ಕಾರ್ ಒಳಗಡೆ ಎಂಟ್ರಿ ಆಗ್ತಿದ್ದಂಗೆನೇ ಮಲ್ಕೊಂಡು ಬಿಡ್ತಾರೆ. ಒಂದು ಸ್ವಲ್ಪ ಹೊತ್ತು ನಿದ್ದೆ ಆದಮೇಲೆ ಎದ್ದು ಮತ್ತೆ ಜರ್ನಿ ಸ್ಟಾರ್ಟ್ ಆಗುವಂಥದ್ದು.
ಹಾಯ್ ಮಾಡು.
Electric car, petrol car.
Say hi, Laddu. Say hi. Say hi. ಅವಳು ಹಾಯ್ ಮಾಡಲ್ಲ ಅವಳು.
ಏನೋ ಆಗಿದೆ ಗಾಯ್ಸ್. ನೋಡಿ, ಡ್ರೈವಿಂಗ್ನ ಸೇಫಾಗಿ ಮಾಡಿ. ಸಿ, ಡ್ರೈವಿಂಗ್ ಮಾಡ್ತಾ ಈ ಥರ ಎಲ್ಲ ತಿನ್ನಬಾರ್ದು. ಸಿ, ಆ ಥರ ಎಲ್ಲ ತಿನ್ನಬಾರ್ದು ಡ್ರೈವಿಂಗ್ ಮಾಡ್ತಾ. ಹುಷಾರಾಗಿ ಡ್ರೈವಿಂಗ್ ಮಾಡಬೇಕು.
ನೋಡಿ, ಈ ತರ ಡ್ರೈವಿಂಗ್ ಮಾಡಬೇಕು.
ನೋಡಿ ನಮ್ಮ Laddu. Say hi Laddu, say hi Laddu. ಅಲ್ಲಲ್ಲಿ ಪಾಪು ಪಾಪು ಪಾಪು.
ಪೃಥ್ವಿ, ನೀನು ಕುತ್ಕೊಂಡ್ಬಿಟ್ರೆ ಬೆಟರ್, ಇಲ್ಲ ಅಂತಂದ್ರೆ ಮುಂದೆ ಬಾ. ನನಗೆ ಅಲ್ಲಿ ವೆಹಿಕಲ್ ಬರೋ ಹಿಂದೆ ಗೊತ್ತಾಗಲ್ಲ. ಇಲ್ಲಿ ಮಿರರೆಲ್ಲ ನಾನು ನೋಡ್ತೀನಿ. ನೀನು ಅಡ್ಡ ನಿಂತ್ಕೊಂಡಾಗ I can't see vehicles. ಹೆಂಗ್ ಬರ್ತಾರೆ ಅಂತ ಗೊತ್ತಾಗಲ್ಲ. ಅವಾಗ ಆಕ್ಸಿಡೆಂಟ್ಗಳಾಗ್ತಾ ಇರ್ತವೆ. ಅರ್ಥ ಆಯ್ತು ಹೇಳಿದ್ದು?
ನೋಡಿ ಫ್ರೆಂಡ್ಸ್, ಮಕ್ಕಳನ್ನಿಟ್ಕೊಂಡು ನಾವು ಯಾವುದು ವ್ಲಾಗ್ಸ್ನ ಮಾಡೋಕ್ಕಾಗಲ್ಲ. ನಮ್ಮ ಲಡ್ಡು ಅಂತೂ ಇದ್ದಿದ್ದು ಆಗಲ್ಲ. ಅವಳು ವ್ಲಾಗ್ ಮಾಡ್ಬೇಕಂತೆ ಕಿತ್ಕೊತಾ ಇದ್ದಾಳೆ.
ಅಮ್ಮ ನನಗೆ
ನೋ ನೋ ನೋ, ಅಲ್ಲಿಂದನೇ ಮಾತಾಡಿ.
ನಾನು
ಆಲ್ಮೋಸ್ಟು 5:30 ಆಗಿದೆ. ಇದು ಯಾವುದು ಪ್ಲೇಸು?
ನೆಲಮಂಗ್ಲ.
5:30 ಆಗಿದೆ. ನಾವು ನೆಲಮಂಗ್ಲಾಗ ಬರೋಷ್ಟೊತ್ತಿಗೆ ಸಿಟಿಯಲ್ಲಿ ಟ್ರಾಫಿಕ್ ಜಾಸ್ತಿ ಆಗಿದೆ. ನಾವು ಎಷ್ಟು ಗಂಟೆಗೆ ಬಿಟ್ಟಿದ್ದು? 4 o'clock.
ಹ್ಞೂ, 4 ಆಗಿದೆ.
4 o'clock ಬಿಟ್ಟಿದ್ದು. 4:30, 4:30 ಮನೆ ಬಿಟ್ಟಾಗ. ನೆಲಮಂಗ್ಲಾಗ ಬರೋಷ್ಟೊತ್ತಿಗೆ 5:30 ಮೇಲೆ ಆಗಿದೆ.
ಹೋಗುವಾಗ ವೆದರ್ ತುಂಬಾ ಕೂಲಾಗಿತ್ತು, ಸ್ವಲ್ಪ ಹಾಗೆ ಮಳೆನೂ ಕೂಡ ಬರ್ತಾಯಿತ್ತು. ವೆದರು ಕೂಲಾಗಿದ್ದರೆ ಒಂಥರ ಟ್ರಾವೆಲ್ ಮಾಡೋದಕ್ಕೇ ಚೆನ್ನಾಗಿರುತ್ತೆ ಕಂಪೇರ್ ಮಾಡಿದ್ರೆ ಸಮ್ಮರ್ಗಿಂತ. ಸೊ ನಾವು ರೀಚ್ ಆಗುವಷ್ಟೊತ್ತಿಗೆ ಆಲ್ಮೋಸ್ಟು ನೈಟ್ 8:30 ಆಯಿತು ಅಂತ ಹೇಳ್ಬೋದು. ನಾವು ಮಕ್ಕಳನ್ನ ಕರ್ಕೊಂಡು ಹೋಗುವಾಗ ಆಲ್ಮೋಸ್ಟು ಸ್ಲೋ ಆಗೇ ಡ್ರೈವಿಂಗ್ ಮಾಡ್ಕೊಂಡು ಹೋಗುವಂಥದ್ದು. ಹಾಗಾಗಿ ರೀಚ್ ಆಗೋದ್ರೊಳಗಡೆ ನಮಗೆ 8:30 ಆಗಿತ್ತು. ಲಡ್ಡು ಮುಂಚೆ ಎಲ್ಲ ಬಂದಾಗ ಅವಳಿಗೆ ಅಷ್ಟೊಂದು ಗೊತ್ತಾಗ್ತಾ ಇರಲಿಲ್ಲ. ಬಟ್ ಈಗ ಅವ್ಳಿಗೆ ಸ್ವಲ್ಪ ಎಲ್ಲನೂ ಗೊತ್ತಾಗುತ್ತೆ, ಏನೇ ನೋಡಿದ್ರೂ ಗೊತ್ತಾಗುತ್ತೆ, ಎಲ್ಲನೂ ಗೊತ್ತಾಗುತ್ತೆ. ಹಾಗಾಗಿ ಎಲ್ಲ ಕಡೆ ನೋಡಿ ಒಂಥರ ಅದು ಇವಾಗ ವಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲಂತೂ ಅವಳಿಗೊಂಥರ ಖುಷಿ ಅನ್ನಿಸ್ತಾ ಇರುತ್ತೆ, ಎಲ್ಲ ಕಡೆ ವಾಕ್ ಮಾಡ್ಕೊಳ್ಳೋದು, ನೋಡೋದು ಅದೆಲ್ಲನೂ. ಹಾಗಾಗಿ ಎಂಟ್ರಿ ಆಗ್ತಾಯಿದ್ದಂಗೆ ಪೂರ್ತಿ ಎಲ್ಲ ಕಡೆ ಓಡಾಡಿಕೊಂಡು ನೋಡ್ತಾಯಿದ್ಲು.
ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಮಾರ್ನಿಂಗು ಎದ್ದೇಳ್ತಿದ್ದಂಗೆನೇ ನಮ್ಮ ಲಡ್ಡುಗೆ ಏನಂತ ಅಂದರೆ ಬೆಳಗ್ಗೆ ಬ್ರೇಕ್ಫಾಸ್ಟನ್ನ ತೊಗೊಳ್ಳೋದಿಲ್ಲ. ಒಂದು 9 ಓ ಕ್ಲಾಕ್ ಆ ಥರ ಅವಳಿಗೆ ಎದ್ದಿದ ತಕ್ಷಣವೇ ಫ್ರೂಟ್ಸ್ ಬೇಕಾಗುತ್ತೆ. ಹಾಗಾಗಿ ನ್ಯಾಚುರಲಾಗಿ ಅಲ್ಲೇ ಬೆಳೆದಿದ್ದಂಥದ್ದು ಪಪ್ಪಾಯನ ಕಟ್ ಮಾಡಿ ಕೊಡ್ತಾ ಇದ್ದಾರೆ.
ಏನಮ್ಮ?
ಪಪ್ಪ. ಏ
No.
ನೋಡಲ್ಲಿ ಮುನ್ಸ್ಕೊಂಡಿದ್ದಾಳೆ.
Sorry, wait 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 wait. ಮುಂದ್ಕೊಂತೀರಾ?
ಚಾಕು ದೂರ ಹಿಡ್ಕೊಳ್ಳಿ.
ಹಾಂ, ಏನಮ್ಮ, ಏನು ಬೇಕಮ್ಮ?
ಪಪ್ಪಾಯ ಅಂತೆ, ಅವಳ favourite fruit.
ಪಪ್ಪಾಯ ಬೇಕಾ?
Papaya, mango, banana ಮೂರು ಫೇವ್ರೆಟ್ ಫ್ರೂಟು.
ಹ್ಞೂ
ಕೊಡಿ ಅವಳಿಗೆ, ಕಟ್ ಮಾಡಿ ಕೈಗೆ ಉದ್ದನ್ ಪೀಸ್.
ಹ್ಞೂ.
ಹ್ಞೂ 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 ಅವಳಿಗೆ ಕೊಡಿ.
ಸೊ ಹೇಳಿದ್ನಲ್ಲ, ಪಪ್ಪಾಯ ಅವಳಿಗೆ ತುಂಬಾ ಫೇವ್ರೇಟ್ ಫ್ರೂಟು. ಬೆಳಗ್ಗೆ ಎದ್ದೇಳ್ತಿದ್ದಂಗೆನೇ ಯಾವುದಾದ್ರೂ ಫ್ರೂಟ್ಸ್ನ ಕೇಳ್ತಾಳೆ. ಹಾಗಾಗಿ ಕೊಟ್ಟು ನೆಕ್ಸ್ಟ್ ಡೇ ಹಬ್ಬ ಇದ್ದಿದ್ದಂಥದ್ದು. ಸೊ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆಷಾಢ ಏಕಾದಶಿ ಅಂತ ಅಂದರೆ ನಮ್ಮ ಮನೆ ದೇವರು ವೆಂಕಟೇಶ್ವರ ಸ್ವಾಮಿ ಆಗಿರೋದ್ರಿಂದ ನಮಗೆ ಈ ಹಬ್ಬ ಬಂದು ಮೊದಲನೇ ಹಬ್ಬ ಇರೋ ಥರ ಆಗತ್ತೆ. ಹಾಗಾಗಿ ದೇವರಿಗೆ ಕೂಡ ನಾವು ಎಡೆನ ಹಾಕಬೇಕಾಗತ್ತೆ. ಹಾಗಾಗಿ ನಾವು ಬೆಳಗ್ಗೆನೇ ಕುಕ್ಕಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ನಾನು ಕುಕ್ಕಿಂಗ್ ಕೆಲಸ ಮಾಡ್ಕೊಳ್ತಿದ್ದೆ, ನಮ್ಮ ಅತ್ತೆ ಪೂಜೆ ಕೆಲಸನೆಲ್ಲ ನೋಡ್ಕೊಳ್ತಾಯಿದ್ರು. ಸೊ ಬೇಗ ಬೇಗ ಕುಕ್ಕಿಂಗ್ ಕೆಲಸನ ಮುಗಿಸ್ಬಿಟ್ಟು ಎಡೆ ಹಾಕ್ಬಿಟ್ರೆ ಒಂದು ಮೇಜರ್ ಕೆಲಸ ಹಾಕೋಂಗೆ ಆಗ್ಬಿಡುತ್ತೆ. ಪಾಪು ಬೇರೆ ಇತ್ತೀಚೆಗೆ ನಮಗೆ ಏನೂ ಮಾಡೋದಕ್ಕೆ ಬಿಡೋದಿಲ್ಲ. ಹಾಗಾಗಿ ಬೇಗನೆ ಅಡುಗೆ ಕೆಲಸನೆಲ್ಲ ಮುಗಿಸ್ಕೊಳ್ತಾ ಇದ್ದೆ. ಸಿಂಪಲ್ಲಾಗಿ ಅಂದರೆ ಆ ಕಡೆ ಮಾಡುವಂಥ ಕಡುಬು, ಅದ್ರ ಜೊತೆಗೆ ಪಕೋಡ ಮಾಡಿಕೊಂಡು ಅನ್ನ ಸಾಂಬಾರು, ಅದ್ರ ಜೊತೆಗೆ ಕಾಳುಗೊಜ್ಜು ಅಂತ ಏನು ಹೇಳ್ತೀವಿ ಅದನ್ನು ಮಾಡ್ಕೊಂಡಿದ್ವಿ ಅಷ್ಟೇ. ಅಂದರೆ ಶಿರಾ ಬಿಟ್ಟು ಆ ಕಡೆ ನಾವು ಹೋದರೆ ನಮಗೆ ಇಲ್ಲಿ ಬ್ಯಾಂಗ್ಳೂರಲ್ಲಿ ನಾವು ಹೋಳಿಗೆ ಎಲ್ಲ ಯಾವ ರೀತಿ ಮಾಡ್ತೀವಿ ಅವ್ರು ಆ ರೀತಿ ಮಾಡೋದಿಲ್ಲ. ಹೂರ್ಣ ಏನಿರುತ್ತೆ ಅದನ್ನೇ ಕಡುಬು ಥರ ಮಾಡಿಬಿಟ್ಟು ಅದನ್ನು ಎಣ್ಣೆಯಲ್ಲಿ ಕರಗಿಸೋವಂಥದ್ದು, ಅದನ್ನು ಅವರು ಒಬ್ಬಟ್ಟು ಅಂತ ಕರೀತಾರೆ. ಅದನ್ನು ಸ್ವೀಟಾಗಿ ಮಾಡ್ಕೊಂಡಿದ್ವಿ. ಅದಾದ ನಂತರ ಪಾಪುಗೆ ಹಾಗೆಯೇ ಒಂದು 3 ಎಡೆನ ಹಾಕಬೇಕು.
ನಮಗೆ ಏನು ಅಂತ ಅಂದರೆ ಪಾಪು ಅದನ್ನು ಫಸ್ಟು ಟಚ್ ಮಾಡಬೇಕು ಲಡ್ಡು. ಸೊ ಟಚ್ ಮಾಡಾದಮೇಲೆ ಎಲ್ಲರೂ ತಿನ್ನುವಂಥದ್ದು. ಫಸ್ಟ್ ಅವಳಿಗೇನೇ ನಾವು ಅದನ್ನು ಎಡೆ ಹಾಕುವಂಥದ್ದು. ಸೊ ಹಾಗಾಗಿ ಫಸ್ಟು ಅವಳಿಗೆ ಹಾಕಿ ಅದಾದ ನಂತರ ನಾವೆಲ್ಲ ಊಟನ ಮಾಡ್ಕೊಂಡ್ವಿ. ಬೇರೆ ಟೈಮಲ್ಲಿ ನಾವೇನಾದರೂ ಹಾಕಿದ್ರೆ ಬೇಗ ಟಚ್ ಮಾಡಿಬಿಡ್ತಾಳೆ, ಬೇಗ ತಿಂದ್ಬಿಡ್ತಾಳೆ. ಬಟ್ ನಾವು ಈ ರೀತಿ ಮಾಡಬೇಕು ಅಂತಲೇ ಹಾಕಿದಾಗ ಅವಳು ಅದಕ್ಕೆ ಸಪೋರ್ಟ್ ಮಾಡೋದಿಲ್ಲ. ಎಲ್ಲ ಮಕ್ಕಳು ಹಾಗೇ ಅಂದ್ಕೊಳ್ತೀನಿ. ಇನ್ನು ಊಟ ಎಲ್ಲ ಮುಗಿಸಿ ನಾವು ಒಕ್ಕಲಿಗ ಕಮ್ಯುನಿಟಿ ಏನಿರುತ್ತೆ ಆ ಊರಲ್ಲಿ ಎಲ್ಲ ಸೇರಿ ಒಂದು ಕಡೆ ಪೂಜೆ ಮಾಡುವಂಥದ್ದು. ಸೊ ಪ್ರತಿ ವರ್ಷವೂ ಇದು ನಡ್ಕೊತಾ ಬಂದಿರುವಂಥದ್ದು. ಸೊ ಹೊರಡೋದಕ್ಕಿಂತ ಮುಂಚೆ ಈ ರೀತಿ ಬರ್ತಾರೆ, ಬಂದು ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗೋ ಥರ. ಈಗ ನಾವೇನಾದರೂ ಜಾತ್ರೆ ಮಾಡಿದ್ರೆ ಯಾವ ರೀತಿ ಆರತಿ ಎಲ್ಲ ತೊಗೊಂಡು ಹೋಗ್ತೀವಿ, ಅದೇ ರೀತಿಯೇ ಅವರು ಕೂಡ ಬಂದು ಈ ರೀತಿ ಕರ್ಕೊಂಡು ಹೋಗ್ತಾರೆ. ಸೊ ಇದರಲ್ಲಿ ಏನಿರೋದಿಲ್ಲ, ಪೂಜೆ ಸಾಮಾನು ಇರುತ್ತೆ, ಅಗತ್ಯಕ್ಕೆ ಬೇಕಾಗಿರುವಂಥ ಪೂಜೆ ಐಟಮ್ಸ್ಗಳಿರುತ್ತೆ ಅಷ್ಟೇ. ಅದನ್ನು ಮನೆ ಮಗಳ ಮೇಲೆ ಈ ರೀತಿ ಹೊರಿಸಿ ಕಳಿಸೋ ಅಂಥದ್ದು. ಸೊ ಪಾಪು ಇನ್ನೂ ಚಿಕ್ಕವಳಲ್ವ, ಜಸ್ಟ್ ಒಂದು ಶಾಸ್ತ್ರ ಥರ ಮಾಡೋಣ ಅಂತ ಹೇಳಿ ಹಾಕಿದ್ವಿ ಅಷ್ಟೇನೆ. ಸೊ ಆ ಸೌಂಡಿಗೋ ಏನೋ ಗೊತ್ತಿಲ್ಲ, ಅವಳು ತುಂಬಾ ಅಳ್ತಾ ಇದ್ಲು, ತುಂಬ ಕ್ರ್ಯಾಂಕಿ ಆಗಿದ್ಲು ಅಂತ ಹೇಳ್ಬೋದು. ಸೊ ಅವಳು ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸ್ ಮಾಡ್ತಾ ಇರೋದ್ರಿಂದ ಅದು ತುಂಬ ಭಯ ಪಟ್ಕೊಂಡಿದ್ಲು ಅಂತ ಅನಿಸುತ್ತೆ. ಸೊ ಅದಾದ ನಂತರ ನಾವು ಎಲ್ಲ ಹೊರಟಿದ್ದು. ಈ ಒಂದು ಜಾಗದಲ್ಲಿ ಆ ಊರಿನಲ್ಲಿ ಇರುವಂಥ ಒಕ್ಕಲಿಗ ಕಮ್ಯುನಿಟಿ ಏನಿರುತ್ತೆ ಅವರೆಲ್ಲ ಸೇರಿ ಮನೆ ದೇವರು ವೆಂಕಟೇಶ್ವರ ಸ್ವಾಮಿ ಇರುವಂಥವ್ರು ಸೇರಿ ಮಾಡುವಂಥದ್ದು. ಇದು ಒಂಥರ ಡಿಫ್ರೆಂಟ್ ಆಚರಣೆ ಇರುತ್ತೆ. ಸೊ ಯಾರೆಲ್ಲ ಬ್ಯಾಂಗ್ಳೂರಲ್ಲಿ ಇದ್ದರೂ ಕೂಡ ಈ ಒಂದು ಹಬ್ಬಕ್ಕೆ, ಅಂದರೆ ಮೊದಲನೇ ಏಕಾದಶಿ ಹಬ್ಬಕ್ಕೆ ಎಲ್ಲರೂ ಕೂಡ ಬಂದು ಸೇರುವಂಥದ್ದು. ಇದನ್ನೆಲ್ಲ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ನಮ್ಮ ಕಲ್ಚರ್ ಅಲ್ವಾ, ಸೊ ಹಾಗಾಗಿ ಮಕ್ಕಳು ಕೂಡ ಅದನ್ನು ಕಲಿಯೋ ಹಾಗಾಗತ್ತೆ. ಅಲ್ಲಿ ನಾನು ಯಾವುದೆಲ್ಲ ವೀಡಿಯೋ ಕ್ಲಿಪ್ಪಿಂಗ್ಸ್ಗಳನ್ನ ತೊಗೊಂಡಿದ್ದೆ ಅಷ್ಟು ವೀಡಿಯೋ ಕ್ಲಿಪ್ಪಿಂಗ್ಸ್ನ ರ್ಯಾಂಡಮ್ ಆಗಿ ಇಲ್ಲಿ ಆ್ಯಡ್ ಮಾಡಿದ್ದೀನಿ.
ಲಡ್ಡು ನಿಲ್ಸು. ಲಡ್ಡು. ಹಾಂ, ಲಡ್ಡು ಇಲ್ಲಿ ಪಪ್ಪ. ಓಯ್ ಚಾಮಿಕ ಹಂಗ. ಹಾಂ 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 ಪಪ್ಪ ಇಲ್ಲೋಡ ಬಿದ್ಯಾ, ನಿಲ್ಲಿಸ್ಕೊ.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮ ಮನೇಲಿ ನಾವು ಮೊದಲನೇ ಏಕಾದಶಿನ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ವಿ ಅಂತ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಇಷ್ಟ ಇಲ್ಲದೆ ಇರೋರು ವಿಡಿಯೋನ ಇಗ್ನೋರ್ ಮಾಡ್ಬೋದು. ಮತ್ತು ಇನ್ನೊಂದು ಬ್ಯೂಟಿಫುಲ್ ವ್ಲಾಗ್ ಒಂದಿಗೆ ನಿಮಗೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ thank you all.